ಹೊಸಕೋಟೆ ತಾಲೂಕಿನ ಬೈಲುನರಸಾಪುರ ಗ್ರಾಮದಲ್ಲಿ ಶರತ್ ಬಚ್ಚೇಗೌಡರಿಂದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ. ಬೈಲುನರಸಾಪುರ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡ ಹಾಗೂ ಜಲಜೀವನ ಮಿಷನ್ ಕಾಮಗಾರಿಗೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಮೂರು ಪಾಯಿಂಟ್ ಐದು ಕೋಟಿ ವೆಚ್ಚದಲ್ಲಿ ಶೀಘ್ರದಲ್ಲಿಯೇ ಮನೆ ಮನೆಗೆ ನಲ್ಲಿ ಮೂಲಕ ನೀರು ಸರಬರಾಜು ಆಗಲಿದೆ. ವಿಶೇಷವಾಗಿ ನಂದಗುಡಿ ಹಾಗೂ ಸುಲೇಬೆಲೆ ಭಾಗದಲ್ಲಿ ಏತ ನೀರಾವರಿ ಹರಿದ ಹಿನ್ನೆಲೆ ಅಂತರ್ಜಲ ವೃದ್ಧಿಯಾಗಿದೆ. ಇನ್ನು ಈ ಗ್ರಾಮದಲ್ಲಿ ಜನಸಂಖ್ಯೆಗೆ ಅನುಗುಣವಾಗಿ ಐದನೇ ಅಂಗನವಾಡಿ ಕೇಂದ್ರ ನಿರ್ಮಾಣ ಮಾಡಬೇಕು ಎಂದು ತಿಳಿಸಿದ್ದು, ಅದರಂತೆ ತೆರೆಯಲಾಗುವುದು. ಈಗ ನೂತನ ಅಂಗನವಾಡಿ ಕೇಂದ್ರ ಉದ್ಘಾಟನೆ ಮಾಡಿದ್ದು, ಮುಂದಿನ ದಿನಗಳಲ್ಲಿ ಇದಕ್ಕೆ ಕಾಂಪೌಂಡ್ ಸಹ ನಿರ್ಮಾಣ ಮಾಡಿ ವಿದ್ಯಾರ್ಥಿಗಳಿಗೆ ಉತ್ತಮ ವಾತಾವರಣವೊಂದನ್ನು ಶಿಕ್ಷಣಕ್ಕೆ ಒತ್ತು ನೀಡಲಾಗುವುದು ಎಂದು ತಿಳಿಸಿದ್ದಾರೆ. ಇದೇ ಸಂದರ್ಭದಲ್ಲಿ ಮಾಜಿ ತಾಲೂಕಾ ಪಂಚಾಯಿತಿ ಅಧ್ಯಕ್ಷರಾದ ಬಿವಿ ರಾಜಶೇಖರಗೌಡ, ಚಾಂದ್ ಪಾಷಾ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು.
ನಾರಾಯಣ ಸ್ವಾಮಿ ಸರ್ ಅಲ್ಲಿ ಸರಿ ಮೇಡಮ್, ಸಿ ಡಿ ಪಿ ಮುಖ ಕಾಣಿಸಿ ಸಿ ಡಿ ಪಿ. ನಮ್ಮ ಹೊಸಕೋಟೆ ತಾಲೂಕಿನ ನಂದಗುಡಿ ಹೋಬಳಿಯಲ್ಲಿರ್ತಕ್ಕಂಥ ಬೈಲ್ನರಸಾಪುರ ಗ್ರಾಮ ಪಂಚಾಯತಿಗೆ ಸೇರಿದಂಥ ಬೈಲ್ನರಸಾಪುರ ಗ್ರಾಮದಲ್ಲಿ ಅಂಗನವಾಡಿ ಕಟ್ಟಡದ ಉದ್ಘಾಟನೆ ಕಾರ್ಯಕ್ರಮನ ಮತ್ತೆ ಈ ಗ್ರಾಮಕ್ಕೆ ಜಲ್ ಜೀವನ್ ಯೋಜನೆ ಅಡಿಯಲ್ಲಿ ಸುಮಾರು ಮೂರುವರೆ ಕೋಟಿ ರೂಪಾಯಿಯ ವೆಚ್ಚದಲ್ಲಿ ಮನೆ ಮನೆಗೆ ನಲ್ಲಿ ನೀರಿನ ಸಂಪರ್ಕದ ಕಾರ್ಯಕ್ರಮಕ್ಕೆ ಇವತ್ತು ಗುದ್ಲಿ ಪೂಜೆನ ಮಾಡಿ ಪ್ರಾರಂಭ ಮಾಡಿದ್ವಿ. ಶೀಘ್ರದಲ್ಲೇ ಎರಡು ತಿಂಗಳೊಳಗಡೆ ಪ್ರತಿ ಮನೆಗೂ ಕೂಡ ಶುದ್ಧ ಕುಡಿಯುವ ನೀರಿನ ಸೌಲಭ್ಯನ ಮಾಡ್ಕೊಳ್ಳೋಂಥ ಕೆಲಸನ ಜಲ್ ಜೀವನ್ ಮಿಷನ್ ಅಡಿಯಲ್ಲಿ ಮಾಡೋಂಥ ಕಾಮಗಾರಿಗೆ ಚಾಲನೆ ಕೊಟ್ಟಿದ್ದೀವಿ. ಈಗ ವಿಶೇಷವಾಗಿ ನಂದಗುಡಿ ಮತ್ತು ಸೂಲ್ಬೆಲೆ ಗ್ರಾಮಗಳಿಗೆ ಇವೆರಡಕ್ಕೂ ಕೂಡ ಏತ ನೀರಾವರಿಯ ಮುಖಾಂತರವಾಗಿ ಕೆರೆಗಳನ್ನ ತುಂಬಿಸಂಥ ಕಾಮಗಾರಿ ಮಾಡೋದ್ರಿಂದ ಅಂತರ್ಜಲ ವೃದ್ಧಿಯಾಗಿ ಎಲ್ಲ ಕಡೆ ಕೂಡ ಸಾಕಷ್ಟು ನೀರು ಸಿಕ್ಕ ಸೌಲಭ್ಯ ಇರ್ತಕ್ಕಂಥದ್ರಿಂದ ಮನೆ ಮನೆಗೆ ಸಂಪರ್ಕ ಮಾಡೋಕ್ಕೋಸ್ಕರ ಈ ಕಾರ್ಯಕ್ರಮನ ಪ್ರಾರಂಭ ಮಾಡಿ ಚಾಲನೆ ಕೊಟ್ಟಿದ್ವಿ.